Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಪಾರ ಪ್ರೀತಿ ಭಾಗ ಮೂರು. ಆಗ ಪ್ರಿಯಾ, ನಾನು ಮೊನ್ನೆ ಹೇಳಿದ್ದ ಒಗಟಿನಲ್ಲಿ ಅವನ ಹೆಸರು ಅಡಗಿದೆ. ಪ್ರತಿ ಶಬ್ದದ ಅಕ್ಷರಗಳನ್ನು ಸರಿಯಾಗಿ ಇನ್ನೊಮ್ಮೆ ನೋಡು. ನದಿಯಲ್ಲಿರುವುದು ಸಾಗರದಲ್ಲಿರದ್ದು ಏನಿದೆ ಯೋಚಿಸು ಎಂದಳು. ಅದಕ್ಕೆ ಜಲಜ, ಎರಡರಲ್ಲೂ ನೀರಿದೆ, ಇರದ್ದು ಯಾವುದೂ ಇಲ್ಲ ಅಂದಳು. ಆಗ ಪ್ರಿಯಾ, ಅಯ್ಯೋ, ಅಕ್ಷರಗಳನ್ನು ಗಮನಿಸು. ನದಿ ಎಂಬ ಶಬ್ದದಲ್ಲಿರುವ ಒಂದಕ್ಷರ ಸಾಗರ ಎಂಬ ಶಬ್ದದಲ್ಲಿ ಇಲ್ಲ ಎಂದಾಗ ಜಲಜ, ಎರಡು ಅಕ್ಷರಗಳು ಇಲ್ವಲ್ಲ ಅಂದಳು. ಅದಕ್ಕೆ ಪ್ರಿಯಾ, ಇಲ್ಲ ಸರಿ, ಆದರೆ ಏನು? ಸರಿಯಾದ ಉತ್ತರ ನೀನೇ ಯೋಚಿಸಿ ಹೇಳಬೇಕು. ಪ್ರತಿಯೊಂದು ವಾಕ್ಯದ ಒಂದೊಂದು ಅಕ್ಷರ ಸೇರಿ ಒಂದು ಅರ್ಥಪೂರ್ಣ ಪದವಾಗುತ್ತದೆ. ಅದೇ ಅವನ ಹೆಸರು. ನಿನಗೆ ರಾಮಾಯಣ ಮಹಾಭಾರತ ಗೊತ್ತಿದೆ ಅಲ್ವಾ ಎಂದು ಕೇಳಿ ನಕ್ಕಳು. ಜಲಜ ಆ ಒಗಟನ್ನೇ ಮತ್ತೆ ಮತ್ತೆ ಓದುತ್ತಾ ನದಿ ಸಾಗರ, ಕುಬೇರ ಬಡವ, ಲತೆ ಬಳ್ಳಿ ಹೀಗೆ ಇದರ ಸುತ್ತಮುತ್ತಲೇ ಮನಸ್ಸನ್ನು ಓಡಿಸುತ್ತಾ ಇದ್ದಳು. ಹಾಗೆಯೇ ಒಂದು ಹತ್ತು ಹದಿನೈದು ನಿಮಿಷ ಕಳೆದಿರಬಹುದು. ತಟಕ್ಕನೆ ಆಕೆಗೆ ಏನೋ ಹೊಳೆಯಿತು. ಜೊತೆಗೆ ಪ್ರಿಯಾ ಹೇಳಿದ ರಾಮಾಯಣ ಮಹಾಭಾರತದ ಪಾತ್ರಗಳ ಹೆಸರಿನ ತುಲನೆ ಮಾಡಿದಳು. ಹೌದು, ಅದೇ ಎಂದು ಮನಸ್ಸು ಮತ್ತೆ ಮತ್ತೆ ಹೇಳಿತು. ಕೂಡಲೇ, ಹೇ, ನಿನ್ನವನು ಪಂಚಪಾಂಡವರಲ್ಲಿ ಒಬ್ಬ ಅಲ್ವಾ ಎಂದು ನಕ್ಕು ಹೇಳಿದಳು. ಆಗ ಪ್ರಿಯಾ, ಹೌದಮ್ಮ, ಆದರೆ ಪಂಚಪಾಂಡವರಲ್ಲಿ ಯಾರು ಎಂದು ಕೇಳಿದಾಗ ಜಲಜ, ನದಿಯನ್ನ ಕುಬೇರನ ಕು ಲತೆಯಲ್ಲ, ಎಲ್ಲ ಸೇರಿದ ಚಂದದ ಹೆಸರೇ ಅವನದು, ಅದುವೇ ನಕುಲ ಎಂದು ಹೇಳಿ ತಕ್ಷಣ ಮೌನಕ್ಕೆ ಶರಣಾದಳು. ಆಗ ಪ್ರಿಯಾ ದಿಕ್ಕೆಟ್ಟಂತಾಗಿ ಆಕೆಯನ್ನು ಅಲುಗಾಡಿಸುತ್ತಾ, ಹೇ ಜಲ್ಜಾ, ಏನಾಯ್ತೆ? ಯಾಕೆ ನನ್ನ ಸೆಲೆಕ್ಷನ್? ಇಲ್ಲಪ್ಪ, ಕನ್ಸರ್ಲು ಯೋಚಿಸಿ ಇರಲಿಲ್ಲ ನಾನು, ಅದಕ್ಕೆ ಶಾಕ್ ಆಯ್ತು ಕಣೆ. ಛೇ, ನಿನ್ನ ಫ್ರೆಂಡ್ಶಿಪ್ನಿಂದ ಆತನ ಪರಿಚಯ ಮಾಡಿಕೊಂಡು ನಾನು ಅವನನ್ನು ಲವ್ ಮಾಡಬೇಕು ಅಂತಿದ್ದೆ. ನಿಜ ಹೇಳ, ಆ ದಿನ ಫಸ್ಟ್ ಟೈಮ್ ನೋಡಿದಾಗಲೇ ಫಸ್ಟ್ ಟೈಮ್ ನಿನ್ನ ನೋಡಿದಾಗ ನನ್ನ ಹಾರ್ಟು ಚಿಟ್ಟೆಯಾಗಿ ಹಾರಿತು ಅಂತ ಆಡಿ ಕುಣಿಬೇಕು ಅನ್ನಿಸಿತ್ತು ಅಂದಳು. ಈಗ ನಿಜವಾಗಿಯೂ ಪ್ರಿಯಾಳ ಮುಖ ಚಿಕ್ಕದಾಯಿತು. ಮೌನವಾದಳು. ಕೂಡಲೇ ಜಲಜ ಬಿದ್ದು ಬಿದ್ದು ನಕ್ಕಳು. ನಗುತ್ತಲೇ, ಹಲೋ ಪ್ರಿಯಾ ಅವರೇ, ಯಾಕೆ ಈ ಮೌನ? ನಿನ್ನ ಹುಡುಗನನ್ನು ನಾನು ಬುಟ್ಟಿಗೆ ಹಾಕಿಕೊಳ್ತೇನೆ ಅಂತ ಹೆದರಿಕೆ ಆಯ್ತಾ? ಇಲ್ಲ ಮಾರಾಯ್ತಿ, ಇಷ್ಟ ಆದದ್ದು ನಿಜ, ಆದರೆ ಈಗ ನಿನ್ನ ಕತೆ ಕೇಳಿದ ಮೇಲೆ ಅದೆಲ್ಲ ಮರೆತೆ. ಇನ್ನು ಕೊಟ್ಟ ಮಾತಿಗೆ ತಪ್ಪಲಾರೇನೋ ಎಂದು ನಾಟಕೀಯವಾಗಿ ಹೇಳಿದಾಗ ಪ್ರಿಯಾಳ ಗಾಂಭೀರ್ಯತೆ ಹೋಗಿ ಮುಖದಲ್ಲಿ ಮಂದಹಾಸ ಇಣುಕಿತು.
ಜಲಜ ಹಾಗೆಲ್ಲ ಹೇಳಿದಾಗ ಪ್ರಿಯಾಗೆ ಒಮ್ಮೆ ಎದೆ ದಸಕ್ಕೆಂದದ್ದು ನಿಜ. ಯಾಕೆಂದರೆ ಪ್ರಿಯಾ ಸ್ವಲ್ಪ ಅಂತರ್ಮುಖಿ. ಅಂತರ್ಮುಖಿ ಎಂದರೆ ಮನದಲ್ಲಿದ್ದದ್ದನ್ನು ನೇರವಾಗಿ ಯಾರಲ್ಲೂ ಹಂಚದೆ ಹಗುರಾಗದವಳು. ಆದರೆ ಜಲಜ ಹಾಗಲ್ಲ, ನೇರ ನಡೆನುಡಿ, ಬಿಚ್ಚು ಮನಸ್ಸಿನವಳು. ತಪ್ಪನ್ನು ಎದುರೇ ತಪ್ಪೆಂದು ಖಂಡಿಸಿಯಾಳೆ ಹೊರತು ಹಿಂದಿನಿಂದ ಮಾತನಾಡುವ ಸ್ವಭಾವವೇ ಇಲ್ಲ. ಇದೇ ಸ್ವಭಾವ ಪ್ರಿಯಾಗೆ ಇಷ್ಟವಾಗಿ ಇಬ್ಬರಲ್ಲೂ ಈ ಅಲ್ಪಾವಧಿಯಲ್ಲಿ ಹತ್ತಿರವಾಗಿಸಿತ್ತು. ಹೇಳು ಪ್ರಿಯಾ ಎಂದು ಜಲಜ ಪುನಃ ಹೇಳಿ ತನ್ನ ಕೈ ಅಲ್ಲಾಡಿಸಿದಾಗ ಪ್ರಿಯಾ ಯೋಚನಾ ಲಹರಿಯಿಂದ ವಾಸ್ತವ ಪ್ರಪಂಚಕ್ಕೆ ಬಂದಳು. ಹಾ, ಏನು ಎಂದು ಕೇಳಿದಳು. ಆಗ ಜಲಜ, ಹೇಳಮ್ಮ, ನನ್ನಿಂದ ಏನು ಸಹಾಯವಾಗಬೇಕು? ನೀನು ಇಷ್ಟಪಡುವುದು ಆತನಿಗೆ ಗೊತ್ತಾ ಕೇಳಿದಳು. ಇಲ್ಲ, ಪ್ರಿಯಾಳ ಚುಟುಕಾದ ಉತ್ತರ. ಆಗ ಜಲಜ, ನೋಡು, ನೀನು ಹೀಗೆ ಹೇಳಿದರೆ ನನಗೆ ಕಷ್ಟ ಆಗುತ್ತೆ. ನೀನು ಆತನನ್ನು ಮೊದಲು ನೋಡಿದ್ದು, ಯಾಕೆ ಆತನೇ ಇಷ್ಟವಾದ? ಎಲ್ಲವನ್ನೂ ಹೇಳಿದರೆ ನಾನು ಮುಂದೆ ಏನು ಸಹಾಯ ಮಾಡಬಹುದೆಂದು ಯೋಚಿಸಬಹುದು. ಆದರೆ ನನ್ನ ಮೇಲೆ ನಂಬಿಕೆ ಇಡು, ಖಂಡಿತ ನೀವಿಬ್ಬರೂ ಬಾಳ ಸಂಗಾತಿಯಾಗುವ ಹಾಗೆ ಮಾಡುವ ಜವಾಬ್ದಾರಿ ನನ್ನದು ಅಂದಳು. ಇದನ್ನು ಕೇಳಿದ ಪ್ರಿಯಾ ಆತನ ತನ್ನ ಮೊದಲ ಭೇಟಿ, ನಂತರದ ಮಾತುಕತೆ, ತಂಗಿ ಶ್ರಾವ್ಯ ಹೇಳಿದ್ದು, ಒಟ್ಟು ನಡೆದ ಪ್ರತಿಯೊಂದು ಚಿಕ್ಕ ಚಿಕ್ಕ ಘಟನೆಗಳನ್ನು ಚುಟುಕಾಗಿ ಅರ್ಥವಾಗುವಂತೆ ಹೇಳಿದಳು. ನಂತರ, thanks Jalaja, ನೀನು ಇಷ್ಟು ಹೇಳಿದ್ದು ನನಗೆ ಬೆಟ್ಟದಷ್ಟು ಖುಷಿ ಕೊಟ್ಟಿತು, ಮನಸ್ಸಿನ ಭಾರ ಕಡಿಮೆಯಾಯಿತು. ಆದರೆ ಆತನ ಮನಸ್ಸಿನಲ್ಲಿ ಏನಿದೆ ಎಂದು ನಿಜವಾಗಿಯೂ ನನಗೆ ಗೊತ್ತಿಲ್ಲ. ಪ್ರೀತಿ ಹೇಳಿ ಕೇಳಿ ಹುಟ್ಟುವುದಿಲ್ಲ ಅಲ್ವಾ? ನಾನಾತನನ್ನು ಇಷ್ಟಪಡಲು ನನಗೆ ಹಲವು ಕಾರಣಗಳಿವೆ. ಪ್ರೀತಿ ಹುಟ್ಟಿತು, ಬೆಳೆಯಿತು, ಯಾಕೆ ಏನು ನಂಗೂ ಗೊತ್ತಿಲ್ಲ. ಆತನು ನನ್ನ ಪ್ರೀತಿಸಿದರೆ ಸಂತೋಷ, ಇಲ್ಲ ಅಂತಾದರೆ ಬಲಾತ್ಕಾರವಾಗಿ ಪಡೆಯಲಾರೆ ಅಂದಳು. ಅದಕ್ಕೆ ಜಲಜ, ನೋಡು ಪ್ರಿಯ, ಋಣಾನುಬಂಧೇನ ರೂಪೇಣ ಪಶುಪತ್ನಿ ಸುತಾಲಯ ಅನ್ನುವ ಮಾತಿದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆಯುವ ಗಂಡು ಹೆಣ್ಣು ವಿವಾಹ ಬಂಧನಕ್ಕೆ ಒಳಗಾಗುವುದು ಯಾವುದೋ ಜನ್ಮದ ಋಣದಿಂದ. ಋಣ ಇದ್ರೆ ಖಂಡಿತ ನೀವು ಒಂದಾಗುವಿರಿ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ಪ್ರಯತ್ನ ಮಾಡುವುದರಲ್ಲಿ ತಪ್ಪೇನಿದೆ? ನಿನ್ನದೇ ಮನಸ್ಥಿತಿಯಲ್ಲಿ ಅವನು ಇದ್ದರೆ? ಮನದೊಳಗೆ ಇಬ್ಬರೂ ಪ್ರೀತಿಸಿ ಭಾವನೆಗಳನ್ನು ಪರಸ್ಪರ ಹೇಳಲಾಗದೆ ಬೇರೆಯಾಗುವಂತಾದರೆ ತಪ್ಪಲ್ವಾ? ಮತ್ತೆ ಪಶ್ಚಾತ್ತಾಪ. ಇದೆಲ್ಲ ಯಾಕೆ? ನೀನೊಂದು ಕೆಲಸ ಮಾಡಬೇಕು. ಅವನ ಮನೆಯ ಲ್ಯಾಂಡ್ಲೈನ್ ನಂಬರ್ ಇದೆಯಾ? ಇದ್ರೆ ಕೊಡ್ತೀಯಾ ಕೇಳಿದಳು. ಆಗ ಪ್ರಿಯಾ, ಫೋನ್ ನಂಬರ್ ಇದೆ, ಆದರೆ ಸರಿಯಾಗಿ ನೆನಪಿಲ್ಲ, ಕನ್ಫರ್ಮ್ ಮಾಡಿ ನಾಳೆ ಕೊಡ್ತೇನೆ. ಯಾಕೆ ಕೇಳಿದಳು. ಆಗ ಜಲಜ, ಯಾಕೆ ಅಂದರೆ ಫೋನ್ ಮಾಡಲಿಕ್ಕೆ, ಫೋನ್ ಮಾಡಿ ಸ್ವಲ್ಪ ಆಟ ಆಡ್ಸೋಣ ಅಂತ, ಹಾಗೂ ಅವನ ಮನಸ್ಸಿನಲ್ಲಿ ಏನಿದೆ ಗೊತ್ತಾಗಲೂಬಹುದು, ನಮಗೂ ಕೆಲಸ ಸುಲಭ ಎಂದಳು. ಆಗ ಪ್ರಿಯಾ, ಅಯ್ಯೋ ಬೇಡಮ್ಮ, ನನಗ್ಯಾಕೋ ಹೆದರಿಕೆ, ಹೀಗೆಲ್ಲ ಮಾಡಿ ಸಿಕ್ಕಾಕಿ ಮತ್ತೆ ಪ್ರೀತಿ ಹೋಗಿ ದ್ವೇಷ ಶುರುವಾದರೆ?
ಆಗ ಜಲಜ, ಅಯ್ಯೋ ನೀನೊಬ್ಳು ಎಷ್ಟು ಹೆದರಿಕೆ, ಹೀಗಾದರೆ ಹೇಗೆ? ನನ್ನ ಮೇಲೆ ನಂಬಿಕೆ ಇದೆಯಲ್ವಾ, ಸುಮ್ಮನಿರು ಮತ್ತೆ. ನಂಗೀಗ ಸ್ವಲ್ಪ ಲೈಬ್ರರಿಯಲ್ಲಿ ಕೆಲಸ ಇದೆ, ಹೋಗ್ತೇನೆ, ನೀನು ಬರ್ತೀಯಾ? ಮೊದಲು ಊಟ, ಮತ್ತೆ ಲೈಬ್ರರಿ. ನಾನಿವತ್ತು ಊಟ ಬೇರೆ ತಂದಿಲ್ಲ ಎಂದಳು. ಅಷ್ಟರಲ್ಲಿ ಕ್ಲಾಸಿನ ಬೇರೆ ವಿದ್ಯಾರ್ಥಿಗಳು ಊಟ ಮಾಡಲು ಬಂದರು. ಅವರ ಹಿಂದೆಯೇ ಬಂದ ಸ್ವರ್ಣ, ಹಾಯ್ ಜಲ್ಜಾ, ಏನಮ್ಮ ಇಷ್ಟು ಬ್ಯುಸಿ ಆದೆ? ಮೊನ್ನೆಯಿಂದ ನಿನ್ನ ಮೀಟ್ ಹಾಕಬೇಕು ಅಂದ್ಕೊಳ್ತೀನಿ, ಸಿಗೋದೇ ಇಲ್ಲ ನೀನು. ಕ್ಯಾಂಟೀನ್ ಬರ್ತೀಯಾ? ಇವತ್ತು ಊಟ ತಂದಿಲ್ಲ, ಜೋರು ಹೊಟ್ಟೆ ಹಸಿವು ಎಂದಳು. ಏನೇ ಅದು ಒಂದೇ ಸಮನೆ ನಾನ್ ಸ್ಟಾಪ್ ಮಾತು? ಸ್ವಲ್ಪ ಇರೋ, ನಾನು ಊಟ ತಂದಿಲ್ಲ, ಈಗಷ್ಟೇ ಪ್ರಿಯಾ ಹತ್ರ ಕ್ಯಾಂಟೀನ್ ಹೋಗೋಣ ಅಂತ ಕೇಳೋಣ ಅಂತಿದ್ದೆ, ಅಷ್ಟರಲ್ಲಿ ನೀನು ಬಂದೆ, ಒಳ್ಳೇದಾಯ್ತು ಹೋಗೋಣ ಕೇಳಿದಳು. ಆಗ ಪ್ರಿಯಾ, ಜಲ್ಜಾ ನಾನು ಬರಲ್ಲ, ಹೇಗೂ ಊಟ ತಂದಿದ್ದೇನೆ, ಬೇಗ ಮಾಡಿ ಸ್ವಲ್ಪ ಬಾಕಿ ಇರುವ ನೋಟ್ಸ್ ಮುಗಿಸುತ್ತೇನೆ, ಅದು ನಮ್ಮ ಜೊತೆಯೇ ಬಂದು ತಿನ್ನಬಹುದಲ್ವಾ? ಜಲಜ ಕೇಳಿದಳು. ಅಯ್ಯೋ ಬೇಡೆ, ನನಗೆ ಸ್ವಲ್ಪ ತಲೆನೋವು ಬೇರೆ ಇದೆ, ಯಾಕೋ ಮೂಡಿಲ್ಲ ಹೇಳಿದಳು ಪ್ರಿಯಾ. ಜಲಜ ಮತ್ತು ಸ್ವರ್ಣ ಹರಟೆ ಹೊಡೆಯುತ್ತಾ ಕ್ಯಾಂಟೀನ್ ತಲುಪಿದರು. ಮಧ್ಯಾಹ್ನ ಸಮಯವಾದ್ದರಿಂದ ಅಲ್ಲಿ ಫುಲ್ ರಶ್. ಕೈ ತೊಳೆದು ಎಲ್ಲಿ ಸೀಟು ಖಾಲಿ ಇದೆಯೋ ಎಂದು ಹುಡುಕುವಷ್ಟರಲ್ಲಿ ಒಂದು ಮೂಲೆಯಲ್ಲಿ ಸೀಟು ಸಿಕ್ಕಿತು. ಅಷ್ಟರಲ್ಲಿ ಬಂದ ಸಪ್ಲೈಯರ್ ಏನ್ ಬೇಕು ಕೇಳಿದ. ಎರಡು ವೆಜ್ ಪಲಾವ್ ಎಂದು ಹೇಳಿದ ಸ್ವರ್ಣ ಆಗಬಹುದಲ್ವಾ ಎಂದು ಕೇಳಿದಾಗ ಹಾ ಎಂದ ಜಲಜಾಗೆ ದೂರದಲ್ಲಿ ಕ್ಯಾಂಟೀನ್ ಪ್ರವೇಶ ಮಾಡುತ್ತಿದ್ದ ನಕುಲ್ ಕಣ್ಣಿಗೆ ಬಿದ್ದ. ಅವನ ಜೊತೆ ಮತ್ತಿಬ್ಬರು ಹುಡುಗರು, ಇಬ್ಬರು ಹುಡುಗಿಯರು ಇದ್ದರು. ಅವರು ನೇರವಾಗಿ ಜಲಜ ಇರುವ ಟೇಬಲ್ ಪಕ್ಕದ ಟೇಬಲ್ನಲ್ಲಿ ಕುಳಿತರು. ಜಲಜ ಅವರಿಬ್ಬರನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲೇ ಇದ್ದಳು. ಆ ಇಬ್ಬರು ಹುಡುಗಿಯರಲ್ಲಿ ಒಬ್ಬಳನ್ನು ಒಂದೆರಡು ಸಲ ನಕುಲ್ ಜೊತೆ ನೋಡಿದ್ದಳು. ಆಗಲೇ ಇಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅನ್ನಿಸಿತ್ತು. ಮನಸ್ಸಿನಲ್ಲಿ ಪ್ರಿಯಾಳ ಬಗ್ಗೆ ಮರುಕ ಉಂಟಾಯ್ತು. ಈ ಹುಡುಗಿ ಬೇರೆ ಬ್ಲೈಂಡ್ ಆಗಿ ಆತನನ್ನು ಇಷ್ಟಪಡುತ್ತಾಳೆ, ಅವನು ಇಷ್ಟಪಡಬೇಕಲ್ಲ, ಹೇಗೆ ಮುಂದುವರಿಯುವುದು? ಆ ಯೋಚನೆಯಲ್ಲಿ ಕ್ಲಾಸ್ಗೆ ಬರುವಾಗ ಅದಾಗಲೇ ಪ್ರಿಯಾ ಊಟ ಮುಗಿಸಿ ಕ್ಲಾಸ್ಮೇಟ್ಸ್ ಜೊತೆ ಹರಟುತ್ತಿದ್ದಳು. ಇವಳನ್ನು ನೋಡಿದ ಕೂಡಲೇ ಹೋಗೋಣವ ಲೈಬ್ರರಿಗೆ ಕೇಳಿದಳು. ಆಯ್ತು ಎಂದು ಹೊರಟಳು. ಆದರೆ ಅವಳ ಮನದಲ್ಲಿ ಮೂಡಿದ್ದ ಸಂಶಯವನ್ನು ಮಾತ್ರ ಹೇಳದೆ ಹೋದಳು. ಮರುದಿನ ಎಂದಿನಂತೆ ಜಲಜ ಕಾಲೇಜು ತಲುಪಿದಾಗ ಅದಾಗಲೇ ಕ್ಲಾಸ್ ಶುರುವಾಗಿತ್ತು. ಯಾಕೋ ಆ ದಿನ ಅಮ್ಮನಿಗೆ ಕೆಂಗಣ್ಣಾಗಿತ್ತು. ಮನೆಯ ಕೆಲಸಗಳಲ್ಲಿ ಸಹಾಯ ಮಾಡಿ ಹೊರಟಾಗ ನಿತ್ಯದ ಬಸ್ಸು ತಪ್ಪಿತ್ತು. ಎರಡು ಪಿರಿಯಡ್ ಕಳೆದ ಕೂಡಲೇ ಹತ್ತು ನಿಮಿಷ ಬ್ರೇಕ್ ಸಿಕ್ಕಿತು. ಪ್ರಿಯಾ ಏನೋ ಪೇಪರ್ ಹಿಡಿದು ಜಲಜ ಹತ್ತಿರ ಬಂದಳು. ಅವಳು ಉತ್ಸಾಹದಿಂದ ಅದನ್ನು ಕೊಟ್ಟು, ಜಲಜ, ಇದು ನಕುಲ್ ಮನೆಯ ನಂಬರ್, ಜಾಗ್ರತೆ ಮಾರಾಯ್ತಿ, ನನ್ನನ್ನು ಸಿಕ್ಕಿಸಿ ಹಾಕ್ಬೇಡ ಅಷ್ಟೇ ಎಂದಳು. ಅದಾಗಲೇ ಇಂಟರ್ನಲ್ಸ್ ಮುಗಿದು ಆನ್ಸರ್ಸ್ ಪೇಪರ್ ಸಿಕ್ಕಿತ್ತು.
ಅವರಿಗೆ ಸಿಕ್ಕಿದ್ದ ಮಾರ್ಕ್ಸ್ ತೃಪ್ತಿ ನೀಡಿದ ಕಾರಣ ಇಬ್ಬರಿಗೂ ಮನಸ್ಸಿಗೊಂದು ಖುಷಿ. ಆ ಖುಷಿಯಲ್ಲಿ ಮಧ್ಯಾಹ್ನ ಲೈಬ್ರರಿಗೆ ಹೋಗಿ ಸ್ವಲ್ಪ ಪ್ರಿಪೇರ್ ಆಗಿ ಫೋನ್ ಕಾಲ್ ವಿಷಯವನ್ನು ಚರ್ಚಿಸಿದರು. ಆ ದಿನ ಶನಿವಾರವಾದ್ದರಿಂದ ಆತ ಹಾಸ್ಟೆಲ್ನಿಂದ ಮನೆಗೆ ಬರಲೂಬಹುದೇನೋ ಅಂದುಕೊಂಡಿದ್ದರು. ಹಾಗಾಗಿ ಆ ದಿನ ಮನೆಗೆ ಹೋದ ಜಲಜ ಊಟವಾದ ಮೇಲೆ ಸುಮಾರು ಎಂಟು ಮೂವತ್ತು ಅಂದಾಜಿಗೆ ಫೋನ್ ಮಾಡೋಣವೆಂದು ಯೋಚಿಸಿದಳು. ಅಪ್ಪ ಇನ್ನೂ ಮನೆಗೆ ಬಂದಿರಲಿಲ್ಲ. ಇದ್ದ ಒಬ್ಬ ಅಣ್ಣನಿಗೆ ಬೆಂಗಳೂರಿನಲ್ಲಿ ಇತ್ತೀಚೆಗಷ್ಟೇ ಕೆಲಸ ಸಿಕ್ಕಿತ್ತು. ಮನೆಯಲ್ಲಿ ಅವಳು ಅಮ್ಮ ಇಬ್ಬರೇ. ಸುಮಾರು ಒಂಬತ್ತು ಗಂಟೆಗೆ ಜಲಜ ಅಮ್ಮ ಅವರ ನೆಚ್ಚಿನ ಧಾರಾವಾಹಿ ನೋಡಲು ಕುಳಿತರೆ ಮನೆಯಲ್ಲಿ ಅವಳ ಮಾತುಗಳನ್ನು ಕೇಳುವವರು ಯಾರೂ ಇಲ್ಲ. ಒಂದು ವೇಳೆ ಕೇಳಿದರೂ ಏನಾದರೂ ಸಮಜಾಯಿಷಿ ನೀಡೋಣವೆಂದುಕೊಂಡಳು. ಎಲ್ಲವೂ ಅವಳ ಪ್ಲಾನ್ನಂತೆ ಆಯಿತು. ಎಂಟು ನಲವತ್ತಕ್ಕೆ ಅಮ್ಮ ಟಿವಿ ಆನ್ ಮಾಡಿ ಅದರ ಮುಂದೆ ಕುಳಿತರು. ಹಾಲ್ನ ಪಕ್ಕದ ರೂಮ್ನಲ್ಲಿ ಫೋನ್ ಇತ್ತು. ನಂಬರ್ ನೋಡುತ್ತಾ ಕೂಡಲೇ ಡಯಲ್ ಮಾಡಿದಳು. ಅತ್ತ ಕಡೆ ರಿಂಗಾಗುತ್ತಿದ್ದ ಹಾಗೆ ಬೇಕಿತ್ತ ಇದೆಲ್ಲ ಅನಿಸತೊಡಗಿತ್ತು. ಆದರೆ ಸೋಲು ಸಾಧ್ಯವಿಲ್ಲ. ಏನೋ ಜೋಶ್ನಲ್ಲಿ ಒಪ್ಪಿಕೊಂಡಾಗಿದೆ, ಇನ್ನು ಹಿಂದೆ ಬರುವ ಪ್ರಶ್ನೆಯೇ ಇಲ್ಲ ಅಂದುಕೊಂಡಳು. ಯಾರೋ ಫೋನ್ ಎತ್ತಿದ ಸದ್ದು. ಹಲೋ ನಕುಲ್ ಎಂದೆ. ಒಂದು ನಿಮಿಷ ಕೊಡ್ತೇನೆ, ಯಾರೋ ಗಂಡಸಿನ ಧ್ವನಿ. ನಂತರ ಹಲೋ ನಕುಲಿಯ, ಯಾರು ಮಾತಾಡ್ತಿರೋದು? ಹಲೋ, ನಾನು ಪ್ರವಳಿಕಾ ಅಂತ. ನಾನು ನಿಮ್ಮದೇ ಕಾಲೇಜು, ನಿಮ್ಮ ಅಭಿಮಾನಿ ಅಂದ್ಕೊಳ್ಳಿ. ಆಗ ನಕುಲ್, ಹಾ ಸರಿ, ಏನಾಗಬೇಕಿತ್ತು ಎಂದಾಗ ಜಲಜ, ನೀವು ನಕುಲ್ ಅಲ್ವಾ? ಎಂ ಸಿ ಜೆ ಡಿಪಾರ್ಟ್ಮೆಂಟ್, ಇವತ್ತು ನಿಮ್ಮನ್ನು ನೋಡಿದೆ, ಮಾತನಾಡಿಸೋಣ ಅನ್ಕೊಂಡೆ. ಹೌದಾ, ಮತ್ತೆ ಯಾಕೆ ಮಾತನಾಡಿಸ್ಲಿಲ್ಲ? ಯಾಕೋ ಸ್ವಲ್ಪ ಹೆದರಿದೆ. ನಿಮ್ಮಿಂದ ನನಗೆ ಸ್ವಲ್ಪ ಸಹಾಯ ಆಗಬೇಕಿತ್ತು. ನನಗೆ ವಾರಪತ್ರಿಕೆಗೆ ಕಳುಹಿಸಲು ಲೇಖನ ಬರೀಬೇಕು, ಹಾಗಾಗಿ ಸ್ವಲ್ಪ ಟಿಪ್ಸ್ ಬೇಕಿತ್ತು ಎಂದಾಗ ನಕುಲ್, ನೀವು ಯಾವ ಡಿಪಾರ್ಟ್ಮೆಂಟ್? ನಾನು ನಿಮ್ಮ ಪಕ್ಕದ ಬಿಲ್ಡಿಂಗ್ನಲ್ಲಿರುವ ಒಂದು ಡಿಪಾರ್ಟ್ಮೆಂಟ್ ಸ್ಟೂಡೆಂಟ್. ನನಗೆ ಪತ್ರಿಕೆಗೆ ಬರೆಯಲು ಸ್ವಲ್ಪ ಅಳುಕು, ಹಾಗಾಗಿ ಸ್ವಲ್ಪ ಏನಾದರೂ ಹೇಳಿಕೊಡ್ತೀರಾ? ಓಕೆ, ನಾಳೆ ನನ್ನ ಭೇಟಿಯಾಗಿ ಏನಾದರೂ ಸಹಾಯ ಬೇಕಿದ್ರೆ ಮಾಡ್ತೇನೆ. ಹಲೋ, ಕೇಳಿಸ್ತಿದೆಯಾ? ಯಾಕೆ ಮೌನವಾದ್ರಿ ಎಂದಾಗ ಜಲಜ, ನೀವು ಬೆಳದಿಂಗಳ ಬಾಲೆ ಸಿನಿಮಾ ನೋಡಿದ್ದೀರಾ? ಯಾಕೆ ಎಂದು ನಕುಲ್ ಕೇಳಿದಾಗ ಜಲಜ, ಅದರಲ್ಲಿರೋ ಥರ ನೀವೇ ನನ್ನ ಕಂಡುಹಿಡಿಯಲಿ ಎಂಬ ಸಣ್ಣ ಆಸೆ. ನಾನು ಸ್ವಲ್ಪ ಸ್ಲಿಮ್ ಇದ್ದೇನೆ, ನೋಡೋಣ, ನಾಳೆ ಸರಿಯಾಗಿ ಹತ್ತು ನಲವತ್ತೈದಕ್ಕೆ ಕ್ಯಾಂಟೀನ್ ಬರ್ತೇನೆ, ನೀವೇ ನನ್ನ ಮಾತಾಡಿಸ್ಬೇಕು. ನಿಮ್ಮ ಹೆಸರೇನಂದ್ರಿ? ಪ್ರವಳಿಕಾ. ನಿಮ್ಮ ಹೆಸರಿನ ಅರ್ಥ ಏನು? ನಿಮ್ಮ ಹೆಸರಿನ ಅರ್ಥ ಮೊದಲು ತಿಳಿದರೆ ಒಳ್ಳೆಯದು. ಪಂಚಪಾಂಡವರಲ್ಲೊಬ್ಬ. ಅದೋಕೆ, ಆದರೆ ಹೆಸರಿಗೊಂದು ಅರ್ಥ ಬೇಕಲ್ವಾ? ಆಯ್ತು ಸೋತೆ, ನೀವೇ ಹೇಳಿ. ನಾನು ಹೇಳಬೇಕಂದ್ರೆ ನೀವೊಂದು ಕೆಲಸ ಮಾಡಬೇಕು. ಏನು ಎಂದೆನೋ? ಹೇಳ್ತೇನೆ, ನಾನು ನಿಮ್ಮ ಹೆಸರಿನ ಅರ್ಥ ಹೇಳ್ತೇನೆ. ನನ್ನ ಹೆಸರಿನ ಅರ್ಥ ಸಸ್ಪೆನ್ಸ್, ನೀವೇ ಕಂಡುಹಿಡಿಯಬೇಕು. ನನ್ನನ್ನು ಜೊತೆಯಲ್ಲಿ ನನ್ನ ಹೆಸರಿನ ಅರ್ಥವನ್ನು. ನಾಳೆ ನನ್ನ ಜೊತೆ ನನ್ನ ಕ್ಲೋಸ್ ಫ್ರೆಂಡ್ ಕೂಡ ಇರ್ತಾಳೆ.
ಮಧುರಿಮಾ ಅಂತ, ಹೆಸರಿನಷ್ಟೇ ಸ್ವೀಟ್ ಅವಳು. ಓಕೆ, ಇದ್ಯಾವ ಮಹಾ ಕೆಲಸ ಅಂದದ್ದು ಕೇಳಿದ್ದ ಕೂಡಲೇ ಫೋನ್ ಕೆಳಗೆ ಇಟ್ಟ ಸದ್ದು ಕೇಳಿಸಿತು ಜಲಜಾಗೆ. ಮನದಲ್ಲಿ ಬಹುಶಃ ಸಿಟ್ಟು ಬಂದಿರಬಹುದೇ? ಆತನ ಭಾವವೇ ಅರ್ಥವಾಗಲಿಲ್ಲ ಅವಳಿಗೆ ಆ ಕ್ಷಣಕ್ಕೆ. ಮರುದಿನ ಕಾಲೇಜಿಗೆ ಹೋಗಲು ಏನೋ ಒಂದು ಅಳಕು. ಆಕೆಗೆ ಯಾರೋ ತನ್ನನ್ನು ನೋಡುತ್ತಿರುವಂತೆ, ಹಿಂಬಾಲಿಸುತ್ತಿರುವಂತೆ ಅನ್ನಿಸತೊಡಗಿದ್ದಂತೂ ಸತ್ಯ. ಯಾಕೆ ಇದೆಲ್ಲ ಬೇಡದ ಕೆಲಸ ಎಂದು ಮನದ ಒಂದು ಭಾವ ಹೇಳಿದರೆ ಇನ್ನೊಂದು ಸಮಾಧಾನಿಸುತ್ತಿತ್ತು. ಪ್ರಿಯಾ ಸಿಕ್ಕಿದ ಮೇಲೆ ಎಲ್ಲವನ್ನೂ ಹೇಳಿ ಒಪ್ಪಿಸಿ ಹಂಚಿ ಹಗುರಾದಳು. ಕೇಳಿದ ಪ್ರಿಯಾ, ಅಲ್ವೇ ಜಲಜ, ಹೆಸರು ಬೇರೆ ಏನೇನೋ ಯಾಕೆ ಹೇಳಿದ್ದು? ನೇರವಾಗಿ ಮಾತನಾಡಿ ಫ್ರೆಂಡ್ಶಿಪ್ ಮಾಡಬಹುದಿತ್ತಲ್ವಾ ಕೇಳಿದಳು. ಅದಕ್ಕೆ ಜಲಜ, ಇರ್ಲಿ ಬಿಡೆ, ಈ ಬ್ಯುಸಿ ಲೈಫ್ಗೆ ಸ್ವಲ್ಪ ಡ್ರಿಲ್ ಇರ್ಲಿ ಅಂತ ಹಾಗೆಲ್ಲ ಹೇಳಿದೆ, ನಾವೇನೂ ಅಪರಾಧ ಮಾಡ್ತಿಲ್ಲ, ನೆನ್ಪಿಟ್ಕೋ ಅಂದಳು. ಆಗ ಪ್ರಿಯಾ, ಅಲ್ಲ, ನೀನು ಕಪ್ಪು ಫ್ರೇಮ್ ಇರೋ ಕನ್ನಡಕ ಹಾಕೊಳ್ತೀಯಾ ಅಂದೆ ಅಲ್ವಾ, ಅದಿರೋದು ನಿನ್ನ ಫ್ರೆಂಡ್ ಸ್ವರ್ಣ ಹತ್ರ ತಾನೇ ಕೇಳಿದಳು. ಅದಕ್ಕೆ ಜಲಜ, ಅದೇ ಸ್ವಲ್ಪ ಆಟ ಆಡ್ಸೋಣ ಅಂತ ಸ್ವರ್ಣ ಸಿಕ್ಕಿದ್ಲು, ಹೇಳಿದ್ದೇನೆ ಟೀ ಬ್ರೇಕ್ ಟೈಮಿಗೆ ಕ್ಯಾಂಟೀನ್ಗೆ ಬಾ ಅಂತ. ಅವನಿಗೆ ಖಂಡಿತ ಅನುಮಾನ ಬರುತ್ತೆ, ಮಾತನಾಡಿಸಲ್ಲ. ನಾನು ಸ್ಲಿಮ್ ಇಲ್ಲ, ಜೊತೆಗೆ ಕನ್ನಡಕನೂ ಇಲ್ಲ. ಆದರೆ ಸ್ವರ್ಣ ಸ್ಲಿಮ್ ಇದ್ದಾಳೆ, ಕನ್ನಡಕ ಬೇರೆ ಇದೆ. ಫುಲ್ ಕನ್ಫ್ಯೂಷನ್ ಅವನಿಗೆ. ಇನ್ನು ಯೋಚಿಸಿ ಎರಡು ದಿನ ಕಳೆದು ಮತ್ತೆ ಕಾಲ್ ಮಾಡುವ, ಇವತ್ತು ನೀನು ಬಾ, ಆಗ ನಮ್ಮ ಗ್ರೂಪ್ನವರ ಬಗ್ಗೆ ಅವನಿಗೆ ಸಂಶಯ ಬರಲ್ಲಮ್ಮ. ಹೇಗಿದೆ ನನ್ನ ಪ್ಲಾನ್? ಆಗ ಪ್ರಿಯಾ, ಅಮ್ಮ ತಾಯಿ, ಒಂದೋಗಿ ಇನ್ನೊಂದಾಗ್ದಿದ್ರೆ ಸಾಕು ಅಷ್ಟೇ, ಟೈಮ್ ಪಾಸ್ ಆಗುತ್ತೆ ಸರಿ. ನೋಡು, ಈಗ ಮಾರ್ಚ್, ಇನ್ನು ನೆಕ್ಸ್ಟ್ ಮಂತ್ ಫೈನಲ್ ಎಕ್ಸಾಮ್ ಬೇರೆ ಇದೆ, ಅದರ ಬಗ್ಗೆ ಗಮನ ಇರಲಿ ಎಂದಳು. ಅದಕ್ಕೆ ಜಲಜ, ಓಕೆ ಬಾಸ್, ಖಂಡಿತ ಎಂದಳು. ಸುಮಾರು ಹತ್ತು ನಲವತ್ತೈದರ ಸಮಯಕ್ಕಾಗಲೇ ಸ್ವರ್ಣ ಬಂದು ಇವರ ವಿಭಾಗದ ಹೊರಗಡೆ ವೈಟ್ ಮಾಡ್ತಿದ್ಲು. ಜಲಜ ಕ್ಲಾಸ್ ಮುಗಿಸಿ ಹೊರಗೆ ಹೋಗುವುದು ಕೊಂಚ ತಡವಾಯಿತು. ಇಬ್ಬರಿಗೂ ಥರ್ಡ್ ಅವರ್ ಫ್ರೀ ಇದ್ದ ಕಾರಣ ಅವಸರ ಏನೂ ಇರಲಿಲ್ಲ. ಪ್ರಿಯಾಳನ್ನು ಒಪ್ಪಿಸಿ ಜೊತೆಗೆ ಕರೆದುಕೊಂಡು ನಿಧಾನವಾಗಿಯೇ ಕ್ಯಾಂಟೀನ್ ತಲುಪಿದರು. ಆಗ ಅಲ್ಲಿ ಅಷ್ಟು ಜನಸಂದಣಿ ಇರಲಿಲ್ಲ. ಕ್ಯಾಂಟೀನ್ ಬಲಭಾಗದ ಕಡೆ ಇರುವ ಟೇಬಲ್ ಬಳಿ ಮೂವರು ಕುಳಿತು ಟೀ ಮತ್ತು ಬ್ರೆಡ್ ಬೋಂಡಾಗೆ ಆರ್ಡರ್ ಮಾಡಿದರು. ಇವರ ಟೇಬಲ್ ಎದುರುಗಡೆ ಯಾವುದೋ ವಿಭಾಗದ ಒಂದಷ್ಟು ಜನ ಇದ್ದರು. ಸ್ವಲ್ಪ ಹೊತ್ತಲ್ಲಿ ನಕುಲ್ ಬಂದ. ನಕುಲ್ನನ್ನೇ ಗಮನಿಸುತ್ತಿದ್ದ ಜಲಜ ಪ್ರಿಯಾಳೊಡನೆ, ಅಲ್ಲೋಡು ನಿನ್ನ ಫ್ರೆಂಡ್ ಬರ್ತಿದ್ದಾನೆ, ಮಾತನಾಡಿಸು ಎಂದು ಹೇಳಿದಳು. ಅಷ್ಟರಲ್ಲಿ ಸ್ವರ್ಣ, ಜಲಜ ಈಗಲಾದರೂ ಹೇಳಿ, ಯಾಕೆ ನನ್ನ ಕ್ಯಾಂಟೀನ್ಗೆ ಬಾ ಹೇಳಿದ್ದು, ಏನ್ ವಿಷಯ ಕೇಳಿದಳು. ಪ್ರಿಯಾ ನಕುಲ್ನನ್ನು ಮಾತನಾಡಿಸುತ್ತಿದ್ದಾಗ ಜಲಜ ಪಿಸುಮಾತಿನಲ್ಲಿ, ಏನಿಲ್ವೇ ನೋಡು, ಅವನು ಪ್ರಿಯಾಳ ರಿಲೇಟಿವ್, ಅವನಿಗೆ ಫೋನ್ ಮಾಡಿ ತಲೆ ತಿಂದು ಸುಮ್ಮನೆ ಸ್ವಲ್ಪ ಆಟ ಆಡ್ಸೋಣ ಅಂತ. ಓದಿ ಓದಿ ತಲೆ ಚಿಟ್ಟಿಡ್ದಿದೆ, ಹೀಗೆಲ್ಲ ಮಾಡಿದ್ರೆ ರಿಲ್ಯಾಕ್ಸ್ ಆಗ್ತದೆ. ಬೆಳೆದಿಂಗಳ ಬಾಲೆ ಫಿಲಂ ನೋಡಿದ್ದಿ ಅಲ್ವಾ?
ಆಗ ಸ್ವರ್ಣ, ನೋಡಿದ್ದೇನೆ, ಆದರೆ ಇಲ್ಲಿ ನಿಂಗೇನೇ ಕಾಯಿಲೆ ಇದೆ, ಹುಷಾರಾಗಿದ್ದಿ ತಾನೇ ಕೇಳಿದಳು. ಆಗ ಜಲಜ ಎರಡೂ ಕೆನ್ನೆಯನ್ನು ಕೈಯಿಂದ ತಟ್ಟಿ, ಶಾಂತಂ ಪಾಪಂ, ನಂಗೇನೂ ಆಗಿಲ್ಲಮ್ಮ, ಹುಷಾರಾಗಿಯೇ ಇದ್ದೇನೆ, ಸುಮ್ಮನೆ ತಮಾಷೆಗೆ ಟೈಮ್ ಪಾಸ್, ಹಾಗಾಗಿ ಫೋನ್ ಮಾಡಿದೆ ಎನ್ನುತ್ತಾ ನಡೆದದ್ದನ್ನು ಚಿಕ್ಕದಾಗಿ ಹೇಳಿ ಮುಗಿಸಿದಳು. ಪ್ರಿಯಾಗೆ ನಕುಲ್ ಬಗ್ಗೆ ಇದ್ದ ಭಾವನೆಯನ್ನು ಬಿಟ್ಟು. ಅಷ್ಟರಲ್ಲಿ ಪ್ರಿಯಾ ಜೊತೆ ನಕುಲ್ ಇವರಿದ್ದ ಟೇಬಲ್ ಕಡೆ ಬರುತ್ತಿದ್ದದ್ದನ್ನು ಗಮನಿಸಿದ ಜಲಜ ಗಂಭೀರವಾಗಿ ಕುಳಿತುಕೊಳ್ಳುವ ಸಾಹಸ ಮಾಡಿದಳು. ಬಂದೊಡನೆಯೇ ಆತನೊಡನೆ ಪ್ರಿಯಾ, ಇವಳು ನನ್ನ ಕ್ಲೋಸ್ ಫ್ರೆಂಡ್ ಜಲಜ, ಮತ್ತೆ ಇವಳು ಸ್ವರ್ಣ, ಜಲಜ ಫ್ರೆಂಡ್ ಎಂದಳು. ಕೂಡಲೇ ನಕುಲ್ ಜಲಜಾಳಿಗೊಂದು ಹಾಯ್ ಹೇಳಿ ಸ್ವರ್ಣ ಕಡೆಗೆ ತಿರುಗಿ, ನಿಮ್ಮನ್ನೆಲ್ಲೋ ನೋಡಿದ ಹಾಗಿದೆ, ನೀವು ಯಾವ ಡಿಪಾರ್ಟ್ಮೆಂಟ್ ಎಂದು ಕೇಳಿದ. ಆಗ ಸ್ವರ್ಣ, ಹೌದಾ, ಮೇ ಬಿ ಇಲ್ಲೇ ಎಲ್ಲಿಯಾದರೂ ನೋಡಿರಬಹುದೇನೋ, ನಾನು ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಅಂದಳು. ಜಲಜಾಗೆ ಮನದಲ್ಲಿ ನಗು ತಡೆಯಲಾಗಲಿಲ್ಲ. ಆದರೂ ಗಂಭೀರವಾಗಿ ಇರುವ ಪ್ರಯತ್ನ ಮಾಡಿದಳು. ಅಂತೂ ಇಂತೂ ಸ್ವರ್ಣಾಳನ್ನು ಮಾತನಾಡಿಸಿ ಪ್ರಿಯಾಳ ಜೊತೆಯೂ ಏನೋ ಮಾತನಾಡಿ ಆತ ಹೊರಟ. ಆದರೆ ನಂತರದ ಕ್ಲಾಸಿನಲ್ಲಿ ಜಲಜಾಗೆ ಪಾಠದಲ್ಲಿ ಗಮನವೇ ಇರಲಿಲ್ಲ. ಆಕೆಯ ಮನದಲ್ಲಿ ನಡೆದ ಘಟನೆಯೇ ಓಡುತ್ತಿತ್ತು. ಆತನಿಗೆ ಸ್ವರ್ಣ ಮೇಲೆ ಸಂಶಯ ಬಂದಿರಬಹುದೆಂಬ ಗುಮಾನಿ ಬಲವಾಯಿತು. ಆದರೆ ನಕುಲ್ನನ್ನ ಸಂಪರ್ಕಿಸಲು ಮತ್ತೆ ಒಂದು ವಾರ ಕಾಯಬೇಕಿತ್ತು, ಇಲ್ಲ ಹಾಸ್ಟೆಲ್ಗೆ ಫೋನ್ ಮಾಡಬೇಕಿತ್ತು. ಒಂದು ವಾರ ಕಳೆಯುವ ತಾಳ್ಮೆ ಇಲ್ಲದ ಜಲಜ ಆ ದಿನ ರಾತ್ರಿ ಬಾಯ್ಸ್ ಹಾಸ್ಟೆಲ್ಗೆ ಕಾಲ್ ಮಾಡಿ ನಕುಲ್ನನ್ನ ವಿಚಾರಿಸಿದಳು. ಅತ್ತ ಕಡೆಯಿಂದ ನಕುಲ್ ಎಂಸಿಜಿ ಎಂದು ಯಾರೋ ಗಟ್ಟಿಯಾಗಿ ಕೂಗಿದ್ದು ಕೇಳುತ್ತಿತ್ತು. ಬಂದ ನಕುಲ್ ಹಲೋ ಎಂದಾಗ ಜಲಜ, ಹಲೋ, ನಾನು ಪ್ರವಳಿಕಾ ಅಂದಳು. ನಕುಲ್ ಹಾ ಹೇಳಿ ಎಂದ. ಜಲಜ, ಏನ್ ನೀವು ಕ್ಯಾಂಟೀನ್ಗೆ ಬಂದು ಎಲ್ಲರನ್ನೂ ಮಾತನಾಡಿಸಿದ್ರಿ, ನಾನಿದ್ದ ಕಡೆಗೆ ಬಂದೇ ಇಲ್ವಲ್ಲ ಕೇಳಿದಳು. ಅದಕ್ಕೆ ನಕುಲ್, ಹೌದಾ, ಹಾಗಾದ್ರೆ ನೀವೆಲ್ಲಿದ್ರಿ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ. ಆಗ ಜಲಜ, ನೀವು ಯಾರೋ ಕ್ಯಾಂಟೀನ್ ಬಲಗಡೆ ಇರುವ ಟೇಬಲ್ನಲ್ಲಿ ಮೂವರ ಜೊತೆ ಮಾತಾಡ್ತಿದ್ರಿ, ನಾನು ನಿಮ್ಮನ್ನೇ ಗಮನಿಸುತ್ತಿದ್ದೆ. ಅದರ ಎದುರುಗಡೆ ಇರುವ ಟೇಬಲ್ನಲ್ಲಿ ಒಂದಿಷ್ಟು ಜನರಿದ್ರಲ್ವಾ, ಅಲ್ಲಿ ನಾನಿದ್ದೆ ಅಂದಳು. ಅದಕ್ಕೆ ನಕುಲ್, ನಿಜವಾಗಿಯೂ ಎಂದ. ಜಲಜ, ಹೌದು, ನಾನ್ಯಾಕೆ ಸುಳ್ಳು ಹೇಳಿ, ನೀವು ಪ್ಲಮ್ ಕಲರ್ ಶರ್ಟ್ ತಾನೇ ಹಾಕ್ಕೊಂಡಿದ್ದು ಅಲ್ವಾ ಕೇಳಿದಳು. ಹೌದೌದು ಎಂದ ನಕುಲ್. ಆಗ ಜಲಜ, ನೋಡಿ ಮತ್ತೆ, ನಿಜವಾಗೂ ರೀ ನಾನಿದ್ದೆ ಅಲ್ಲಿ, ಜೊತೆಯಲ್ಲಿ ಫ್ರೆಂಡ್ಸ್ ಕೂಡ. ಇರ್ಲಿ, ಈಗ ನೀವು ಸೋತರೋ ಮುಂದಿನ ಗೆಲುವು ಮಾತ್ರ ನಿಮ್ಮದಾಗಲೇಬೇಕು, ಖಂಡಿತ ಪ್ರಯತ್ನಿಸಿ. ನಾನು ಹೇಗೂ ಕಂಡು ಹಿಡಿಯಲಾಗಲಿಲ್ಲ, ನನ್ನ ಹೆಸರಿನ ಅರ್ಥ ಏನಾದರೂ ಗೊತ್ತಾಯ್ತಾ ಕೇಳಿದಳು. ಅದಕ್ಕೆ ನಕುಲ್, ಹೋ, ಇದರ ನಡುವೆ ಮರೆತೆ, ನಾನಿನ್ನೂ ಒಂದು ವಾರ ಊರಲ್ಲಿಲ್ಲ, ಬಂದ್ಮೇಲೆ ನಿಮ್ಮನ್ನು ಕಂಡುಹಿಡಿಯುವುದರ ಜೊತೆಗೆ ನಿಮ್ಮ ಹೆಸರಿನ ಅರ್ಥವನ್ನು ಹೇಳುವೆ. ಅದಿರ್ಲಿ, ಈ ಫೋನ್ ಕಾಲ್ ಉದ್ದೇಶವೇನು? ನೀವು ಮೊನ್ನೆ ಹೇಳಿದ್ದಂತೂ ಸುಳ್ಳು.
ಅದೌದು, ಹೀಗೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಿಮ್ಮ ಸ್ನೇಹ ಮಾಡಿದೆ. ಸಿಕ್ಕಿದ ಮೇಲೆ ಯಾಕೆ ಏನು ಹೇಳುತ್ತೇನೆ, ಸರಿಯಾ? ನಕುಲ್ ಓಕೆ ಬಾಯ್ ಅನ್ನುತ್ತಾ ಫೋನ್ ಇಟ್ಟೇ ಬಿಟ್ಟ. ಒಂದು ವಾರ ನಕುಲ್ ಇಲ್ಲ ಎಂದು ಹೇಳಿದ ಕಾರಣ ಆ ವಿಷಯ ಇಬ್ಬರ ಮನದಿಂದಲೂ ಕೊಂಚ ದೂರ ಸರಿದಿತ್ತು. ಮತ್ತೆರಡು ವಾರವೂ ಹೀಗೆಯೇ ಕಳೆಯಿತು. ನಂತರ ಒಂದು ದಿನ ಧ್ವನಿ ಪತ್ರಿಕೆ ಸಂಪಾದಕಿ ಜಾಹ್ನವಿ ಅಚಾನಕ್ಕಾಗಿ ಜಲಜಾ ಮತ್ತು ಪ್ರಿಯಾಳನ್ನು ಯಾವುದೋ ಕವಿಗೋಷ್ಠಿಯಲ್ಲಿ ಅವರಿಬ್ಬರನ್ನು ಭಾಗವಹಿಸುವಂತೆ ಕೇಳಿಕೊಳ್ಳಲು ವಿಭಾಗಕ್ಕೆ ಬಂದಿದ್ದಳು. ಬರುತ್ತಲೇ, ಹಲೋ ಪ್ರಿಯಾ ಜಲಜಾ, ನಮ್ಮ ಊರಿನಲ್ಲಿ ಸಾಹಿತ್ಯ ಪ್ರೇಮಿಗಳು ಸಾಹಿತ್ಯ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಜೊತೆಗೆ ಕವಿಗೋಷ್ಠಿಯೂ ಇದೆ. ಅದರ ಅರೇಂಜ್ಮೆಂಟ್ಸ್ ಎಲ್ಲ ನನ್ನದೇ. ನೀವಿಬ್ಬರೂ ಬರುವುದು ಕನ್ಫರ್ಮ್ ಆದರೆ ನಿಮ್ಮಿಬ್ಬರ ಹೆಸರನ್ನು ನಾನು ಕೊಡುತ್ತೇನೆ. ಯಾಕೆಂದರೆ ಇನ್ವಿಟೇಷನ್ ಪ್ರಿಂಟ್ ಮಾಡಬೇಕಲ್ಲ, ಮುಂಚಿತವಾಗಿ ತಿಳಿದರೆ ಒಳ್ಳೆಯದು ಎಂದಾಗ ಇಬ್ಬರಿಗೂ ಹೋಗಲು ಇಷ್ಟವಿದ್ದ ಕಾರಣ ಮುಖ ಮುಖ ನೋಡಿ ಒಪ್ಪಿದರು. ತೀರ್ಮಾನ ಹೇಳುವ ಮೊದಲೇ ಜಾಹ್ನವಿ, ಪ್ರಿಯಾ, ನಿಂಗೆ ಬೇರೆ ಯಾರಾದರೂ ಕವನ ವಾಚನ ಮಾಡುವವರ ಪರಿಚಯವಿದೆಯಾ? ಹೀಗೆ ನೀವು ಬಂದರೆ ಒಟ್ಟು ಎಂಟಾಗುತ್ತದೆ. ಇಷ್ಟವಿರುವವರಿದ್ರೆ ಇನ್ನೂ ಇಬ್ಬರು ಬರಬಹುದು ಎಂದು ಹೇಳಿದಾಗ ಪ್ರಿಯಾ, ಹೌದು, ನನ್ನ ಇನ್ನೊಬ್ಬಳು ಫ್ರೆಂಡ್ ಇದ್ದಾಳೆ, ನನ್ನ ಜೂನಿಯರ್, ಅಂದರೆ ಈಗ ಫೈನಲ್ ಡಿಗ್ರಿ. ನಾವಿಬ್ಬರು ಜೊತೆಯಾಗಿಯೇ ಅಂತರ ಕಾಲೇಜುಗಳ ಕೆಲವು ಸ್ಪರ್ಧೆಗಳಿಗೆ ಹೋಗ್ತಿದ್ವಿ. ಅವಳನ್ನು ಇವತ್ತು ಕೇಳಿ ನೋಡ್ತೇನೆ. ನಿಮ್ಮೂರ ಪಕ್ಕದಲ್ಲೇ ಅವಳ ಮನೆ. ನಾವಿಬ್ಬರಂತೂ ಬರ್ತೇವೆ, ಶೋರ್ ಅಲ್ವಾ ಜಲಜ? ಕೇಳಿದಳು. ಕೂಡಲೇ ಜಲಜ, ಶೋರ್, ನಂಗೂ ಬರಲು ಇಷ್ಟ. ಹಾಗಾದ್ರೆ ಪಕ್ಕ ಅನ್ನುತ್ತಾ ಜಾಹ್ನವಿ ಪ್ರಿಯಾಳೊಡನೆ, ನೀನಿವತ್ತು ಅವಳಲ್ಲಿ ಕೇಳಿ ರಾತ್ರಿ ಹಾಸ್ಟೆಲ್ಗೆ ಕಾಲ್ ಮಾಡಿ ತಿಳಿಸು ಆಯ್ತಾ ಅಂದಳು. ಅಂದು ರಾತ್ರಿ ಪ್ರಿಯಾ ಡಿಗ್ರಿ ಫ್ರೆಂಡ್ ಸರಿತಾಳಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಒಪ್ಪಿಸಿದಳು. ಅಲ್ಲದೆ ತಾನು ಮತ್ತು ಜಲಜ ಹಿಂದಿನ ದಿನವೇ ಅವಳ ಮನೆಗೆ ಬಂದು ಮರುದಿನ ಕವಿಗೋಷ್ಠಿಗೆ ಜೊತೆಯಾಗಿ ಹೋಗೋಣವೆಂದು ಬೇರೆ ಹೇಳಿದಳು. ನಂತರ ಕಾಲೇಜು ಹಾಸ್ಟೆಲ್ಗೆ ಕಾಲ್ ಮಾಡಿ ಜಾಹ್ನವಿ ಕನ್ನಡ ಅಂದಾಗ ಫೋನ್ ತೆಗೆದವರು ಜಾಹ್ನವಿ ಕನ್ನಡ ವಾಂಟೆಡ್ ಎಂದು ಜೋರಾಗಿ ಕೂಗುವುದು ಕೇಳಿಸಿತು. ಬಂದ ಜಾಹ್ನವಿಯೊಡನೆ ವಿಷಯವನ್ನು ತಿಳಿಸಿದಳು. ಪ್ರಿಯಾ ಜಲಜಾನೆ ಈ ಕಾಲ್ ಮಾಡುತ್ತಿರುವುದು ಎಂದು ನಕುಲ್ಗೆ ಗೊತ್ತಾದರೆ ಅವನು ಹೇಗೆ ರಿಯಾಕ್ಟ್ ಆಗುತ್ತಾನೆ? ಇವಳ ಪ್ರೀತಿ ವಿಚಾರ ನಕುಲ್ಗೆ ಗೊತ್ತಾದರೆ ಅವನು ಒಪ್ಪುತ್ತಾನಾ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುವುದು. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.